ಹಾಯ್, ನಮಸ್ತೆ, welcome back to my YouTube channel. ಮೊದಲನೇದಾಗಿ ಕೊಬ್ಬರಿನ ಈ ರೀತಿ ಹೋಳು ಮಾಡಿಕೊಂಡು ಮೇಲ್ಗಡೆ ಈ ರೀತಿ ಇರುತ್ತಲ್ಲ ಸಿಪ್ಪೆ, ಅದನ್ನೆಲ್ಲ ತೆಕ್ಕೊಳ್ಬೇಕು ಚಾಕುವಿಂದ. ಇಲ್ಲಾಂದರೆ ಅದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಹಾಗೆಯೇ ಇದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ಮೇಲಿರುವಂಥ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಇದನ್ನು ತುರಿದಿಟ್ಕೊಳ್ಬೋದು, ಅಥವಾ ಸಣ್ಣದಾಗಿ ಪೀಸ್ ಮಾಡಿ ಈ ರೀತಿಯಾಗಿ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ಪುಡಿನ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಪುಡಿನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಕೊಬ್ಬರಿ ಮಿಠಾಯಿ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ತರಿಯಾಗಿದ್ದರೆ ಸಾಕು, ಇದಕ್ಕಿಂತ ನುಣ್ಣಗೆ ಮಾಡ್ಕೊಳ್ಬಾರ್ದು. ಈಗ ಇಲ್ಲಿ ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರ್ಕೊಂಡು ಫುಲ್ ಎಲ್ಲ ಕಡೆ ನೀಟಾಗಿ ಸರ್ವಿ ಎತ್ತಿಟ್ಕೊಳ್ಬೇಕು. ಯಾಕಂದರೆ ಇದು ಪಾಕ ಎಲ್ಲ ರೆಡಿಯಾಗಿ ಮಿಠಾಯಿ ರೆಡಿ ಆದಮೇಲೆ ಆ ಟೈಮ್ನಲ್ಲಿ ಇದನ್ನು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಫಸ್ಟೇ ಇದನ್ನು ಈ ರೀತಿ ಎಣ್ಣೆ ಸರ್ವಿ ಸೈಡಲ್ಲಿ ಎತ್ತಿಟ್ಕೊಳ್ಬೇಕು. ಈಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ಒಂದು ಬಾಣಲಿನ. ಕೊಬ್ಬರಿನ 2 ಲೋಟದಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ 1 ಲೋಟದಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಬೆಲ್ಲಕ್ಕೆ 1 ಕಪ್ ನೀರನ್ನು ಸೇರಿಸ್ಕೊಳ್ಬೇಕು. ಬೆಲ್ಲದ ಪಾಕ ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ಎಳೆ ಪಾಕನೂ ಇರಬಾರ್ದು. ಕೈಯಲ್ಲಿ ಮುಟ್ಟಿದ್ರೆ ಅಂಟ್ತಾ ಇರಬೇಕು. ಆ ರೀತಿ ಅಂಟು ಪಾಕ ಬರೋವರೆಗೆ ಇದನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಇನ್ನೂ ಪಾಕ ಬಂದಿಲ್ಲ, ಈ ನೊರೆ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, ಪಾಕ ಇನ್ನೂ ಇದು ಎಳೆ ಪಾಕ ಇದೆ. ಈಗ ಇದಕ್ಕೆ 1 ಅಥವಾ 2 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿರೋಂಥದ್ದನ್ನ ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡಿ, ಈ ರೀತಿಯಾಗಿ ಜಾಸ್ತಿ ಗುಳ್ಳೆಗಳು ಒಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟೈಮಲ್ಲಿ ಚೆಕ್ ಮಾಡಿದ್ರೆ ಅಂಟು ಪಾಕ ಬಂದಿರುತ್ತೆ. ನೋಡಿ, ತುಂಬ ಗಟ್ಟಿಯಾಗಿ ಮಾಡಿದಾಗ ಮಿಠಾಯಿ ಕೂಡ ಬೇಗ ಗಟ್ಟಿಯಾಗೋಗ್ಬಿಡುತ್ತೆ. ಎಳೆ ಪಾಕಕ್ಕೆ ಹಾಕಿದ್ರೆ ಮಿಠಾಯಿ ಚೆನ್ನಾಗಿ ಬರೋದಿಲ್ಲ. ಈಗ ಕೊಬ್ಬರಿ ತುರಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. 1 ಕಪ್ ಬೆಲ್ಲಕ್ಕೆ 2 ಕಪ್ ಕೊಬ್ಬರಿ ತುರಿ, 1 ಕಪ್ ನೀರು. ಈ ರೀತಿಯಾಗಿ ಅಳತೆನಲ್ಲಿ ಮಾಡ್ತಾ ಇರೋವಂಥದ್ದು ಕರೆಕ್ಟಾಗಿ ಬರುತ್ತೆ. ಕೊಬ್ಬರಿ ತುರಿನ ಸ್ವಲ್ಪ ಹೆಚ್ಚಿಗೆನೇ ಇಟ್ಕೊಂಡಿರಿ. ಅಕಸ್ಮಾತ್ ಪಾಕ ಏನಾದರೂ ಜಾಸ್ತಿ ಅನಿಸುತ್ತಂದರೆ ಹಾಕ್ಕೊಳ್ಬೋದು. ಈಗ ಇದು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿ ಪಕ್ಕದಲ್ಲೇ ರೆಡಿ ಮಾಡಿ ಇಟ್ಕೊಂಡಿರೋಂಥ ಪ್ಲೇಟಿಗೆ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ತೆಳುವಾಗಿ. ನಿಮ್ಗೆ ಎಷ್ಟು ದಪ್ಪ ಬೇಕು ಮಿಠಾಯಿ ಅಷ್ಟು ದಪ್ಪಕ್ಕೆ ಅದನ್ನು ತಟ್ಕೊಳ್ಬೋದು. ಕೈಯಿಂದನೇ ಮಾಡ್ಕೊಳ್ಬೋದು, ಸ್ವಲ್ಪ ಬಿಸಿ ಇರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಈ ರೀತಿ ಆದಮೇಲೆ ಸ್ವಲ್ಪ ಒಂದು ಕಾಲು ಗಂಟೆ ಬಿಟ್ಟು ಒಂದು ಚಾಕುನ ತಗೊಂಡು ನೀಟಾಗಿ ಯಾವ ಶೇಪ್ಗೆ ನಿಮಗೆ ಬೇಕು ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಹೋಗಿ. ಸುಮ್ಮನೆ ಮೇಲ್ಗಡೆ ಮಾರ್ಕ್ ಮಾಡಿರಿ. ಒಂದು 1 ಅವರ್ ಅಥವಾ 2 ಅವರ್ ಇದನ್ನು ಹಾಗೇ ಬಿಡಬೇಕಾಗುತ್ತೆ. ಅದಾದಮೇಲೆ ಮಿಠಾಯಿ ರೆಡಿಯಾಗಿರುತ್ತೆ.
Thanks for watching. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಯಾವೆಲ್ಲ ರೆಸಿಪೀಸ್ ಬೇಕಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಆದಷ್ಟು ಆ ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.